ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರುಗಳಿಗೆ ತುಂಬ ಹೃದಯದ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, 2ನೇ ತಾರೀಕು ಶುಕ್ರವಾರ 2/8/2024 ಶುಕ್ರವಾರ ಚಾಮುಂಡಿ ಬೆಟ್ಟದಲ್ಲಿ ಒಂದು ಬಹಳ ಅದ್ಭುತವಾದ ಘಟನೆ ನಡೆಯುತ್ತೆ. ಏನು ನಡೆಯುತ್ತೆ ಅಂತ ದಯವಿಟ್ಟು ಕೇಳಿ ಹೇಳ್ತೀನಿ. ಏನಪ್ಪ ವಿಚಾರ, ಅದಕ್ಕೂ ಮುಂಚೆ ನನ್ನ Nagaraj Kottur YouTube channel ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ಕೆಲಸ ಇಲ್ಲದೆ ಇರುವ ಮಾಧ್ಯಮದವರು, ಏನೂ ಕೆಲಸ ಇಲ್ಲದವರ ಮಾಧ್ಯಮದವರು ಪರಕೆಗಳ ಹತ್ರ, ಅಲ್ಲಿ ಬಂದಿರತಕ್ಕಂಥ ಪರಕೆಗಳ ಹತ್ರ ಹೋಗಿ ಮೈಕ್ ಹಿಡಿತಾರೆ. ಅವರು ಕೂಡ ಏನೂ ಕೆಲಸ ಇಲ್ಲದರೆ ಕಾಲೇಜುಗಳಿಗೆ ಬಂಕ್ ಹಾಕಿ ಸುಳ್ಳು ಹೇಳ್ಕೊಂಡು ಆ ಚಾಮುಂಡಿ ಬೆಟ್ಟಕ್ಕೆ ದೇವಸ್ಥಾನದ ಹತ್ರ ಬಂದಿರ್ತಾರೆ. ಅಂಥ ಪರ್ಕೆಗಳ ಹತ್ರ, ಅಂಥ ತಿರುಬೋಕಿಗಳ ಹತ್ರ, ಅಂಥ ನಾಯಕ್ ನನ್ನ ಮಕ್ಕಳ ಹತ್ರ ಹೋಗಿ ಮೈಕ್ ಹಿಡಿತಾರೆ ಈ ಏನೂ ಕೆಲಸ ಇಲ್ಲದ ಮಾಧ್ಯಮದವರು. ಅವರು ಹೇಳ್ತಾರೆ, ಅವರ ಭವಿಷ್ಯ, ಮುಂದಿನ ಭವಿಷ್ಯ ಅಲ್ಲೇ ಅಲ್ಲೇ ತೋರಿಸ್ತಾ ಇದೆ. ಹಂಗೆ ರಪ್ ಅಂತ ಮುಂದ್ಗಡೆ ಹೋಗುತ್ತೆ. ಅವ್ರ ಮುಂದಿನ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ ಥರ ಇರುತ್ತೆ ಅಂತ ಅಲ್ಲೇ ತೋರಿಸ್ತೈತೆ. ಅದೇ ದೇವಸ್ಥಾನ ಮುಂದೆನೇ ತೋರಿಸುತ್ತೆ. ಇವ್ರು ಹೇಳ್ತಾರೆ, ನಾವು ದೇವರನ್ನ ನೋಡಕ್ ಬಂದಿಲ್ಲ, ನಾವು ದೇವಸ್ಥಾನ ನೋಡಕ್ ಬಂದಿಲ್ಲ, ಇಲ್ಲಿ ಆಂಟಿದಿರು ನೋಡಕ್ ಬಂದಿದ್ದೀವಿ, ಇಲ್ಲಿ ಹುಡುಗಿಯರು ನೋಡಕ್ ಬಂದಿದ್ದೀವಿ, ಇಲ್ಲಿ ಮಜಾ ಮಾಡಕ್ ಬಂದಿದ್ದೀವಿ, ಎಂಜಾಯ್ ಮಾಡಕ್ ಬಂದಿದ್ದೀವಿ ಅಂತ ಹೇಳ್ತಾರೆ ಆ ಅಯೋಗ್ಯರು, ಅವಿವೇಕಿಗಳು ಅವರೆಲ್ಲ. ನಿಜವಾಗ್ಲೂ ಇವತ್ತಿನ ಮಕ್ಕಳಿಗೆ ತಂದೆ ತಾಯಿರು ತುಂಬ ಪ್ರೀತಿ ತೋರಿಸ್ತಾರೆ. ಆ ಪ್ರೀತಿ ಜೊತೆಗೆ ಮಕ್ಕಳಿಗೆ ಕಷ್ಟಗಳನ್ನು ತೋರಿಸುವುದಿಲ್ಲ. ನನ್ನ ಮಗ ತುಂಬ ಚೆನ್ನಾಗಿರ್ತಾನೆ, ನನ್ನ ಮಗ ತುಂಬ ಓದಕ್ಕೆ ಹೋಗ್ತಾನೆ, ನನ್ನ ಮಗ ಒಳ್ಳೆಯವನು, ಅವ್ರವ್ರ ಜೊತೆಗೆ ಸೇರ್ಕೊಂಡು ಹಾಳಾಗ್ಬಿಟ್ಟವನೆ ಅಂತ ಎಲ್ಲರ ಮನೇಲೂ ಇದೇ ಕತೆನೇ. ಎಲ್ಲರ ಮಕ್ಕಳು ಕೆಟ್ಟವರೇ ಇವತ್ತು. ಯಾಕಂದರೆ ಮನೆಯೇ ಮೊದಲ ಪಾಠಶಾಲೆ ಆಗಬೇಕಾಗಿದೆ. ಇವತ್ತು ಅದು ಆಯ್ತಾ ಇಲ್ಲ, ಸರಿಯಾಗಿ ಮಾಡ್ತಾ ಇಲ್ಲ. ನಾನು ಕಷ್ಟ ಬಿದ್ದಿದ್ದೆ, ನನ್ನ ಮಕ್ಕಳು ಕಷ್ಟ ಬೀಳಬಾರ್ದು ಅಂತಂದು ಹೇಳ್ಬಿಟ್ಟು ಇವತ್ತು ಮಕ್ಕಳನ್ನ ಯಾವುದೇ ರೀತಿ ಒಂದೇ ಒಂದು ಕೆಲಸ ಮಾಡಿಸದೆ, ಅಯ್ಯೋ ನನ್ನ ಚಿನ್ನ, ಅಯ್ಯೋ ನನ್ನ ಬಂಗಾರ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಬಹಳ ಮುದ್ದಾಡವಾಗಿ ಬೆಳೆಸಿ ಇವತ್ತು ಮಕ್ಕಳನ್ನು ತಮ್ಮ ತಂದೆ ತಾಯಿ ಮಾತೆ ಕೇಳದೆ ಇರೋ ಥರ ಇವತ್ತು ಬೆಳೆಸ್ತಾ ಇದ್ದಾರೆ. ಇವತ್ತು ನೋಡಿ, ಕೇವಲ ಇನ್ನೊಂದು ಜಾಸ್ತಿ ದೂರ ಇಲ್ಲ, ಕೇವಲ ಇನ್ನೊಂದು 5 ವರ್ಷ ನಿಮ್ಮ ಮಕ್ಕಳು ಮುಂದೆ ಯಾವ ರೀತಿ ತಿರುಬೋಕಿಗಳು ಥರ ಅಲಿತಾರೆ ಅಂತ ನಿಮ್ಮ ಮುಂದೆನೇ ಕಾಣಿಸುತ್ತೆ. ಇದು 100% ಇದು ಸತ್ಯ. ಈ ಭೂಮಿ ತಾಯಿ ಪರಿಸರ ಪ್ರಕೃತಿ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ಆ ಥರ ನಡೀತಾ ಇದೆ. ನಾವು ನಮ್ಮ ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ನಡೆಸಬೇಕು, ಸಮಾಜದಲ್ಲಿ ಯಾವ ರೀತಿ ಮುಂದಕ್ಕೆ ತರಬೇಕು ಅಂತಂದೇಳಿ ಯಾರು ತಂದೆ ತಾಯಿನ ಹೇಳ್ಕೊಡ್ತಾ ಇಲ್ಲ. ನನ್ನ ಮಗ ಚೆನ್ನಾಗಿರ್ಬೇಕು, ನನ್ನ ಮಗ ಏನು ಭಯಂಕರ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇವತ್ತು ಮಕ್ಕಳನ್ನ ಅನಾವಶ್ಯಕತವಾಗಿ ಇವತ್ತು ಮಕ್ಕಳಿಗೆ ಕೆಲ್ಸಕ್ಕೆ ಬರ್ದ ಟೈಮಲ್ಲಿ ದುಡ್ಡು ಕೊಡೋದು, ಅವ್ರನ್ನ ಹಾಳು ಮಾಡ್ತಾ ಇರೋದು ಮೊದಲೇ ಮನೇಲಿ ತಂದೆ ತಾಯಿಗಳೇ. ಯಾಕಂದರೆ ಅವ್ನು ಕಾಲೇಜ್ಗೆ ಹೋಗ್ತಾನೋ, ಅವಳು ಕಾಲೇಜ್ಗೆ ಹೋಗ್ತಾಳೋ, ಯಾರಾದರೂ ಒಂದು ಸರ್ತಿ ವಾರದಲ್ಲೋ ಇಲ್ಲ 15 ದಿವಸದಲ್ಲೋ ಅವ್ರನ್ನ ನೋಡೋಕೆ ಹೋಗಲ್ಲ. ಏನೋ ಅಯ್ಯೋ ಚಿನ್ನ ಊಟ ಮಾಡ್ದ ಚಿನ್ನ, ಏನು ತಿಂದೆ ಚಿನ್ನ, ಏನು ತಿಂದೆ ಬಂಗಾರು, ಈ ಥರ ಕೇಳಿದ್ರೆ ಮಕ್ಕಳು ಏನಾಯ್ತವ ಅವೆಲ್ಲ? ಒಳ್ಳೆ ಒಳ್ಳೆ ಮುಂದಿನ ಭವಿಷ್ಯ ನಿರೂಪಿಸ್ತಾವ? ಯಾವುದೇ ಕಾರಣಕ್ಕೂ ಆಗಲ್ಲ. ನಮಗೆ ನಮ್ಮ ತಂದೆ ತಾಯಿ ಯಾವ ರೀತಿ ಹೇಳ್ಕೊಟ್ಟಿದ್ರು ಅಂದರೆ, ನಮಗೆ ಓದಿ ಹೇಳ್ಕೊಟ್ಟಿದ್ರು, ಓದುವ ಜೊತೆಗೆ ಬದುಕೋದು ಹೇಳ್ಕೊಟ್ಟಿದ್ರು, ಯಾವ ರೀತಿ ಜನರ ಹತ್ರ ನಡ್ಕೋಬೇಕಂತ ಅದನ್ನು ಕೂಡ ಹೇಳ್ಕೊಟ್ಟಿದ್ರು. ಆದರೆ ಇವತ್ತು ಯಾರು ಹೇಳ್ಕೊಡ್ತಾ ಇಲ್ಲ.
ಮುಂದೆ ಭಾಳ ದಿವಸ ಇಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಇನ್ನು ಕೇವಲ ಒಂದು 5 ವರ್ಷ ಅಮ್ಮಮ್ಮ ಅಂದರೆ ಇನ್ನೊಂದು 5 ವರ್ಷ ನಾವು ಚೆನ್ನಾಗಿರ್ಬೋದು ಅಷ್ಟೇ. ನಾವು ಏನು 78, 90ನೇ ಇಸ್ವಿ, 80ನೇ ಇಸ್ವಿಲೆಲ್ಲ ಹುಟ್ಟಿದೀವಲ್ಲ, ನಾವಿರೋ ಗಂಟ ಸುಮಾರು ಈಗ 40-45 ವರ್ಷದವ್ರು ಇರೋ ಗಂಟ ಒಂದು ಸ್ವಲ್ಪ ಚೆನ್ನಾಗಿರ್ಬೋದು. ಏನು ಇವಾಗಲೆಲ್ಲ ಕುಲಿಗಟ್ಟೋಗಿದೆ ನೋಡ್ತಾ ಇದ್ದೀವಿ, ಈ ಸ್ವಲ್ಪ ಚೆನ್ನಾಗಿರ್ಬೋದು. ಆದರೆ ನಾವೆಲ್ಲ ಸತ್ತೋದ್ಮೇಲೆ ಈ ವಿಡಿಯೋ ಬೇಕಾದ್ರೆ ನೀವು ಸೇವ್ ಮಾಡಿ ಇಟ್ಕೊಳ್ಳಿ, ಗೊತ್ತಾಗುತ್ತೆ ಏನಪ್ಪ ಇವು ನನ್ನ ಮಗ ಹಿಂಗೆ ಹೇಳಿದ್ದ ಅಂತಂದು ನೀವು ಮುಂದೆ ತಿಳ್ಕೊಬೋದು. ಇದು ದಯವಿಟ್ಟು ಪ್ರತಿಯೊಬ್ಬ ಏನು ತಂದೆ ತಾಯಿರಿದಿರಲ್ಲ, ನೀವೆಲ್ಲ ಮಕ್ಕಳಿಗೆ ಒಳ್ಳೆ ಭವಿಷ್ಯ ರೂಪಿಸಿ ಮುಂದೆ ನೀವು ಬರೀ ಓದಿಸೋದಲ್ಲ ಮಕ್ಕಳನ್ನ, ಆ ಓದುವ ಜೊತೆಗೆ ಮಕ್ಕಳಿಗೆ ಒಳ್ಳೆ ಕಷ್ಟವನ್ನು ತೋರಿಸಿ, ನಿಮ್ಮ ಕಷ್ಟಗಳನ್ನು ಮಕ್ಕಳಿಗೆ ತೋರಿಸಿ. ಬರೀ ನಾನು ಕಷ್ಟ ಬಿದ್ದಿದ್ದೆ ನನ್ನ ಮಕ್ಕಳು ಚೆನ್ನಾಗಿರಬೇಕು, ಏನು ನೀವು ಕಷ್ಟ ಬಿದ್ದಿದ್ದು ತೋರಿಸ್ಲಿಲ್ಲ ಅಂದರೆ ಅವರು ಕೂಡ ಮುಂದೆ ಕಷ್ಟ ಬೀಳುವುದಿಲ್ಲ. ಹಿಂಗೆ ಕೊಲೆ ಸುಲಿಗೆ ಮಾಡ್ಕೊಂಡು ಜೀವನ ಮಾಡಬೇಕಾಗತ್ತೆ, ಅಂಥ ಪರಿಸ್ಥಿತಿ ಬರುತ್ತೆ. ಅಂಥ ಪರಿಸ್ಥಿತಿ ಬರೋದು ಬೇಡ ಅನ್ನಂಗಿದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಕಷ್ಟ ಸುಖಗಳನ್ನು ತೋರಿಸಿ, ಒಳ್ಳೆ ಜ್ಞಾನ ತುಂಬಿ, ಬರೀ ಓದುವ ಜೊತೆಗೆ ಈ ಥರ ಒಳ್ಳೊಳ್ಳೆ ಕೆಲಸಗಳನ್ನು ಯಾವ ರೀತಿ ಬದುಕಬೇಕು, ಸಮಾಜದಲ್ಲಿ ಯಾವ ರೀತಿ ಇರಬೇಕು. ನೀವು ಬರೀ ಮಕ್ಕಳು ಇವತ್ತಿನ ಏನು ಆ ಚಾಮುಂಡಿ ಬೆಟ್ಟದಲ್ಲಿ ಹೋಗ್ಬಿಟ್ಟು ನಾವು ಅಂಟಿದಿರು ನೋಡೋಕೆ ಬಂದಿದ್ದೀವಿ, ಹುಡುಗಿಯರು ನೋಡೋಕೆ ಬಂದಿದ್ದೀವಿ, ಇಲ್ಲಿ ರೇಗ್ಸಕ್ಕೆ ಬಂದಿದ್ದೀವಿ, ಎಂಜಾಯ್ ಮಾಡೋಕೆ ಬಂದಿದ್ದೀವಿ. ಅಯ್ಯೋ ಬೇಬರ್ಸಿಗಳ ನೀವೆಲ್ಲ ಮಕ್ಕಳೇನ್ರ ನೀವೆಲ್ಲ? ನಿಜವಾಗ್ಲೂ ಏನಾದರೂ ನಿಮ್ಮ ತಂದೆ ತಾಯಿ ನೋಡಿದ್ರೆ ಅವನ ಏನು ಮಾಡ್ತಾರೋ ಗೊತ್ತಿಲ್ಲ, ಆದರೆ ಎದುರ್ಕೊಂತಾರೆ ಇವತ್ತೆಲ್ಲ ಮಕ್ಕಳಿಗೆಲ್ಲ. ಇವತ್ತಿನ ತಂದೆ ತಾಯಿಗಳು ಮಕ್ಕಳಿಗೆ ತುಂಬ ತುಂಬ ಎದುರ್ಕೊಂತಾರೆ. ಯಾಕಂದರೆ ಎದುರಿಸ್ತಾರೆ, ನಾನು ಓಡೋಗ್ಬಿಡ್ತೀನಿ, ನಾನು ಸತ್ತೋಗ್ಬಿಡ್ತೀನಿ, ನೇಣಾಕೊಂಬಿಡ್ತೀನಿ, ಕೆರೆಗೆ ಹಾರ್ಬಿಡ್ತೀನಿ, ಬಾವಿಗೆ ಹಾರ್ಬಿಡ್ತೀನಿ ಅಂತಂದು ಹೇಳಿ ಇವತ್ತಿನ ಮಕ್ಕಳು ಎದುರಿಸ್ತಾ ಇದ್ದಾರೆ ತಂದೆ ತಾಯಿಗೆ. ನಮಗೆ ಹೇಳ್ತಾ ಇದ್ರೆ ಓಡೋಗಲೇ, ಮನೆ ಬಿಟ್ಟು ಆಚೆ ಕಡೆ ಹೋಗಲೇ, ನಾವು ಹೋಯ್ತಾ ಇರಲಿಲ್ಲ. ಯಾಕಂದರೆ ಗೊತ್ತಿತ್ತು ನಮಗೆ ಕಷ್ಟ ಏನನ್ನೋದು. ಆದರೆ ಇವತ್ತಿನ ಮಕ್ಕಳಿಗೆ ಕಷ್ಟ ಗೊತ್ತಿಲ್ಲ. ನಾವು ಏನೇ ಹೊಡೆದ್ರೂ ಏನೇ ಬೈದ್ರೂ ಎತ್ತೆತ್ತಿ ಬಿಸಾಕರ್ ನಮಗೆಲ್ಲ ಈ ಥರ ಮ್ಯಾಲ ಕೆತ್ತೆತ್ತಿ ಬಿಸಾಕೋರು. ಆ ಥರ ನಮಗೆ ಕಷ್ಟ ಹೇಳ್ಕೊಟ್ಟಿದ್ದಾರೆ. ನಮ್ಮನ್ನು ನಿಮ್ಮ ಮನೆಗಿರ್ಬೇಡ, ಒದ್ದು ಓಡಿಸ್ಬಿಡೋನು ಹೋಗ್ರಿ ಅನ್ನೋರು, ಆ ಥರ ಹೇಳ್ತಿದ್ರು ನಮಗೆ. ಈ ಥರ ಎಲ್ಲ ಕಷ್ಟ ತೋರಿಸಿದರೆ ದಯವಿಟ್ಟು ಇಂಥ ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳಿ. ಈ ಥರ ದೇವಸ್ಥಾನಕ್ಕೆ ಬಂದು ಇದು ಒಳ್ಳೆ ಧರ್ಮ ಅಲ್ಲ, ಇದು ಒಳ್ಳೆ ಮಾನವತೆ ಅಲ್ಲ, ಒಳ್ಳೆ ಮನುಷ್ಯತ್ವನಲ್ಲ, ಒಳ್ಳೆ ಬುದ್ಧಿ ಹೇಳ್ಕೊಡ್ರಿ. ಈ ಚಾನಲ್ ಅವ್ರಿಗೆ ಮಾಡೋಕ್ಕೆ ಕೆಲಸ ಇರಲ್ಲ. ಹೋಗಿ ಹೋಗಿ ಇಂಥ ಪೊರ್ಕೆಗಳ ಹತ್ರ, ಇಂಥ ಕೊಪ್ಪಿ ಮುಂಡೆತವ್ರ ಹತ್ರ ಮೈ ಕಿಡಿತವೆ, ಇವು ಕಪ್ಪಿ ಮುಂಡೆತವೆ, ಅವು ಕಪ್ಪಿ ಮುಂಡೆತವೆ. ಇಂಥ ಸುದ್ದಿಗಳನ್ನು ತೋರಿಸಿ ಇವತ್ತು TRP ತಗೊಂಡು ಬದುಕ್ತಾ ಇದ್ದಾರೆ ಈ ಕಿತ್ತೋಗಿರೋ ಮಾಧ್ಯಮಗಳು. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಒಳ್ಳೇದಾಗಲಿ.